Hi friends, welcome back to my channel. ನಾನು ಶೋಭಾ. ನಾನಿವತ್ತು ಡ್ರೈ ಜಾಮೂನ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಯಾವುದೇ ಜಾಮೂನ್ ಮಿಕ್ಸ್ ಇಲ್ಲ ಅಂದರೂ ಕೂಡ ತುಂಬಾ ಸುಲಭವಾಗಿ ಮತ್ತು ಟೇಸ್ಟಿಯಾಗಿ ಯಾವ ರೀತಿ ನಾವು ಡ್ರೈ ಜಾಮೂನ್ ಮಾಡ್ಕೊಳ್ಳೋದು ಅಂತ ಹೇಳಿ ಬನ್ನಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲ ಆಲ್ ಓವರ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ನಿಮಗೆ ಡೈಲಿ ವಿಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಮಾಡ್ತಾ ಇರೋಂಥ ಜಾಮೂನ್ ಬಂದು ನಾನು ರವಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾನು ಡ್ರೈ ಜಾಮೂನ್ ಮಾಡ್ಕೋತೀನಿ. ಸೊ ಬನ್ನಿ, ಬೇಗ 10-15 ನಿಮಿಷ ಒಳಗಡೆ ನಾವು ಡ್ರೈ ಜಾಮೂನ್ನ ರೆಡಿ ಮಾಡ್ಕೋಬೋದು. ಸೊ ಬನ್ನಿ ಮಾಡೋದನ್ನು ನೋಡ್ಕೊಬರೋಣ. ಇಲ್ಲಿ ನಾನು ರವೆ ತೊಗೊಂಡಿದ್ದೀನಿ, ನೋಡ್ಬೋದು. ಈ ಥರ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಚಿರೋಟಿ ರವೆ ಇದ್ದರೆ ಅದನ್ನು ತಗೊಳ್ಳಿ. ನಾನು ಈ ಕಪ್ ಅಳತೆ ತಗೋತಾ ಇದ್ದೀನಿ. ಸೊ ನೀವು ಕಪ್ ಅಳತೆ ತೊಗೊಳ್ಳಿ. 1/4 kg ಇರ್ಬೋದು ಮೋಸ್ಟ್ಲಿ ಇದನ್ನು. ಇದು ಸ್ವಲ್ಪ ದಪ್ಪನೇ ಇರುತ್ತೆ ರವೆ. ಇದನ್ನು ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ನಮಗೆ ಚಿರೋಟಿ ರವೆ ಆದರೆ ಕರೆಕ್ಟಾಗಿ ಆಗ್ತಾಯಿತ್ತು. ಇದು ನಮಗೆ ದಪ್ಪ ರವೆ ಇರೋದ್ರಿಂದ ಒಂದು ಸ್ವಲ್ಪ ಮಿಕ್ಸಿ ತರ್ತರಿಯಾಗಿ ಮಾಡ್ಕೊಳ್ತೀನಿ. ಪುಡಿ ಮಾಡ್ಕೊಳ್ಳೋಕೆ ಮುಂಚೆ ನಾನು ಹಾಲು ತೊಗೊಳ್ತಾ ಇದ್ದೀನಿ. ಕರೆಕ್ಟಾಗಿ ಅರ್ಧ ಲೀಟ್ರಿಗಿಂತ ಒಂದು ಸ್ವಲ್ಪ ಕಡಿಮೆ ಇದೆ, ಅಂದರೆ ಒಂದು ಗ್ಲಾಸಷ್ಟು ಹಾಲು, ಇನ್ನೊಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊತಿದ್ದೀನಿ. ನೀವು ಬರೀ ನೀರಲ್ಲಾದರೂ ಮಾಡ್ಕೋಬೋದು, ಇಲ್ಲ ಅರ್ಧ ಹಾಲು ಅರ್ಧ ನೀರು ಹಾಕ್ಕೋಬೋದು. ಆಗದಷ್ಟು ಮಾತ್ರ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಬಿಸಿ ಆಗ್ತಾ ಇರಲಿ, ನಮಗೆ ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ಫುಲ್ ಇಲ್ಲಿವರೆಗೂ ನಾನು ನೀರು ಹಾಕಿದ್ದೀನಿ, ಹಾಗೆ ಒಂದು ಗ್ಲಾಸ್ ಪೂರ್ತಿ ಹಾಲು ಹಾಕಿದ್ದೀನಿ. ಇವಾಗ ಇದು ಬಿಸಿ ಆಗ್ತಾ ಇರಲಿ. ಆ್ಯಕ್ಚುಲಿ ನಾನು ಇದನ್ನು ಸ್ವಲ್ಪ ಪುಡಿನ ಮಾಡ್ಕೋತೀನಿ. ನಿಮ್ಮ ಹತ್ರ ಚಿರೋಟಿ ರವೆ ಇದ್ದರೆ ಅದನ್ನೇ ಸೇರಿಸ್ಕೊಳ್ಳಿ, ಸಾಕಾಗತ್ತೆ. ನೋಡಿ, ಇಲ್ಲಿ ರವೆನ ನಾನು ಇಷ್ಟು ಮಾತ್ರ ಪುಡಿ ಮಾಡಿದ್ದೀನಿ, ಅಂದರೆ ಒಂದು ಸ್ವಲ್ಪ ತರ್ತರಿಯಾಗಿಯೇ ಇರುತ್ತೆ. ಸೊ ಇಷ್ಟಾದರೆ ಸಾಕು. ಇಲ್ಲಿ ಹಾಲು ಕೂಡ ನೋಡ್ಬೋದು, ಬಿಸಿ ಆಗ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ನೀಟಾಗಿ ಕಡಿಮೆ ಉರಿ ಮಾಡ್ಕೊಂಡೇನೆ ಸೊ ತಿರ್ಗಿಸ್ತಾ ತಿರ್ಗಿಸ್ತಾ ಸ್ವಲ್ಪ ಸ್ವಲ್ಪನೇ ರವೆ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ಈ ರವೆನ ಹಾಕ್ತಾ ಹಾಕ್ತಾನೆ ಕಲ್ಸ್ಕೊಳ್ಳೋಣ, ಇಲ್ಲ ಗಂಟುಗಳು ಆಗ್ಬಿಡತ್ತೆ. ಫುಲ್ ಕಡಿಮೆ ಉರಿ ಇಟ್ಕೊಂಡೇನೆ ಸ್ವಲ್ಪ ಸ್ವಲ್ಪ ರವೆ ಹಾಕಿ ತಿರ್ಗಿಸ್ಕೊತಾ ಇದ್ದೀನಿ. ನೋಡಿ, ಹೀಗೆ ತಿರ್ಗಿಸ್ತಾ ಇರಬೇಕು. ಎಷ್ಟು ರವೆ ಸಾಕಾಗತ್ತೆ. ನೋಡಿ, ಗಂಟುಗಳು ಏನು ಇಲ್ದಿರ ನೀಟಾಗಿ ಕಲ್ಸ್ಕೊತಾ ಇರಬೇಕು. ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ ಇವಾಗ, ಒಂದೆರಡು ಡ್ರಾಪ್ಸ್ ಆಗುವಷ್ಟು ತುಪ್ಪ ಹಾಕಿದ್ರೆ ಸಾಕಾಗುತ್ತೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ ನಾನು.
ಓಕೆ, ಇಷ್ಟು ತುಪ್ಪ ಆದರೆ ಸಾಕಾಗುತ್ತೆ. ಇವಾಗ ತುಪ್ಪ ಹಾಕಿದ್ಮೇಲೆ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಗೆ ಮುಚ್ಚಿಡಬೇಕು. ಅದು ಹಬೆಯಲ್ಲಿ ಚೆನ್ನಾಗಿ ರವೆ ಎಲ್ಲ ಅರಳುತ್ತೆ. ಆಮೇಲೆ ನಾವು ಹಿಟ್ಟು ರೀತಿಯಲ್ಲಿ ನಾದ್ಕೊಂಡ್ರೆ ಆಯಿತು. ಸೊ ಇದೊಂದು ಸ್ವಲ್ಪ ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಸಕ್ಕರೆ ಪಾಕ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನೀಟಾಗಿ ಈ ರೀತಿಯಾಗಿ ಕಲಿಸ್ತಾ ಇದ್ರೆ ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಈ ರವೆನ ನಾವು ಇನ್ನೊಂದು ಪ್ಲೇಟಲ್ಲಿ ತೆಗೆದ್ಬಿಡೋಣ. ನೋಡಿ, ಇಷ್ಟೊಂದು ಸಾಫ್ಟಾಗಿ ಆಗಿರಬೇಕು. ಸೊ ಇವಾಗ ಒಂದು ತಟ್ಟೆಗೆ ಹಾಕಿ ಚೆನ್ನಾಗಿ ನಾದ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ತಟ್ಟೆಗೆ ತುಪ್ಪನ ಹಾಕೋತೀನಿ, ಕೈಗೆ ಅಂಟಬಾರ್ದು ಅಂತ ಅಷ್ಟೇ. ನೋಡಿ, ಇಷ್ಟೇ, ಒಂದೇ ಒಂದು ಡ್ರಾಪ್ಸ್ ತುಪ್ಪ ಹಾಕಿ ಚೆನ್ನಾಗಿ ಇದಕ್ಕೆ ರವೆನ ಹಾಕಿ ನಾದ್ಕೊಂಡ್ಬಿಡೋಣ. ನೋಡಿ, ನಾನು ರವೆ ಏನು ಮಾಡಿಟ್ಟಿಲ್ಲ, ಇದನ್ನು ಇವಾಗ ನೀಟಾಗಿ ಸ್ವಲ್ಪ ತಣ್ಣಗಾಗಬೇಕು, ಸ್ವಲ್ಪ ಬಿಸಿ ಇರುತ್ತೆ. ಹುಷಾರಾಗಿ ಕೈ ಸ್ವಲ್ಪ ತುಪ್ಪನ ಸವರ್ಕೊಂಡು ನಿಧಾನಕ್ಕೆ ಬೆಚ್ಚಗೆನೆ ಅದನ್ನು ನಾವು ಹಿಟ್ಟು ರೀತಿಯಲ್ಲಿ ಕಲಿಸ್ಕೋಬೇಕು. ಇವಾಗ ಸಕ್ಕರೆ ಪಾಕ ಮಾಡ್ಕೊಂಡ್ಬಿಡೋಣ. ನೋಡಿ, ನಾನು ಒಂದು 200 ಗ್ರಾಮ್ ಆಗುವಷ್ಟು ಸಕ್ಕರೆನ ಹಾಕಿದ್ದೀನಿ. ಇದನ್ನು ಮುಳುಗೋಷ್ಟು ನೀರು ಹಾಕಿ, ನಾವು ಒಂದೆಳೆ ಪಾಕ ಸೊ ಆ ಥರ ಏನು ಬೇಡ, ಅಂಟು ಪಾಕ ಆದರೆ ಸಾಕಾಗತ್ತೆ. ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಸಕ್ಕರೆ ಮುಳುಗುವಷ್ಟು. ಇದನ್ನು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಡೋಣ. ಓಕೆ, ಇದು ಚೆನ್ನಾಗಿ ಸಕ್ಕರೆ ಪಾಕ ಆಗ್ತಾ ಇರಲಿ. ನೋಡಿ, ಸ್ವಲ್ಪ ಬೆಚ್ಚಗಿದೆ ಇದು. ನಾನು ಸ್ವಲ್ಪ ಕೈ ತುಪ್ಪನ ಹಚ್ಕೊಂಡಿದ್ದೀನಿ. ಇದನ್ನು ಹಚ್ಕೊಂಡು ನೀಟಾಗಿ ನಾದ್ಕೋಬೇಕು. ಈ ಥರ ಮಾಡ್ತಾನೆ ನಾದ್ಕೋಬೇಕು. ನಾವು ಹಿಟ್ಟು ಯಾವ ರೀತಿ ಇರುತ್ತೋ ಸೊ ಅದೇ ರೀತಿ ಸಾಫ್ಟಾಗಿ ನಾದ್ಕೋಬೇಕು. ನೀವು ಚಿರೋಟಿ ರವೆ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಬಿಸಿ ಇದೆ. ನೋಡಿ, ಒಂದು ಸ್ವಲ್ಪ ತುಪ್ಪ ಹಾಕಿ ಹಾಕಿ ನಾನು ನಿಧಾನಕ್ಕೆ ಈ ರೀತಿಯಾಗಿ ನಾವು ಚಪಾತಿ ಹಿಟ್ಟು ಹೆಂಗೆ ನೆನೆಸ್ಕೋತೀವೋ ಆ ರೀತಿಯಾಗಿ ಸಾಫ್ಟ್ ಡೋನ ರೆಡಿ ಮಾಡ್ಕೋಬೇಕು. ನೋಡಿ, ಆಗಿದೆ. ಇಷ್ಟು ಮಾತ್ರ ಕಲಿಸ್ಬಿಟ್ಟು ಇದನ್ನು ಒಂದು 5 ನಿಮಿಷ ಹಾಗೆ ಮುಚ್ಚಿಡೋಣ. ಮುಚ್ಚಿಟ್ಬಿಟ್ಟು ನೋಡಿ, ಈ ರೀತಿ ಹಿಟ್ಟು ರೆಡಿಯಾಗಿದೆಯಲ್ಲ. ಇವಾಗ ಇಷ್ಟಿಷ್ಟೇ ಹಿಟ್ಟು ನಿಮ್ಗೆ ಯಾವ ಸೈಜ್ ಬೇಕು ಜಾಮೂನ್ ನೋಡಿಕೊಂಡು ನೋಡಿ, ನಿಧಾನಕ್ಕೆ ಹಿಂಗೆ ಪ್ರೆಸ್ ಮಾಡ್ತಾ ಮಾಡ್ತಾನೆ ನಾವು ನಿಧಾನಕ್ಕೆ ಈ ಥರ ಒಂದು ಸಣ್ಣ ಸಣ್ಣದಾಗಿ ಉಂಡೆನ ಮಾಡ್ಕೋಬೇಕು. ಈ ಥರ ಅಂದರೆ ಎಲ್ಲೂ ಕ್ರ್ಯಾಕ್ ಇರಬಾರ್ದು. ನೋಡಿ, ಹಿಂಗೆ ಒತ್ತುತ್ತಾ ಒತ್ತುತ್ತಾ ನಾವು ಕ್ಲೀನಾಗಿ ಈ ರೀತಿಯಾಗಿ ಮಾಡ್ಕೊಳ್ಳೋದು. ಸೊ ಇಷ್ಟೇ ಜಾಮೂನ್. ಇವಾಗ ನೋಡಿ ಎಷ್ಟು ಸಾಫ್ಟಾಗಿ ನಾನು ನೆನೆಸಿದ್ದೀನಿ ಅಂದರೆ ಈ ರೀತಿ ಇರಬೇಕು ನಮಗೆ. ರವೆ ಒಂದು ಸ್ವಲ್ಪ ದಪ್ಪ ಇದ್ದರೆ ನಮಗೆ ಒಂಥರ ತರ್ತರಿ ಅನಿಸುತ್ತೆ. ಈ ರೀತಿ ಆದರೆ ಜಾಮೂನ್ಗಳು ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಎಲ್ಲವನ್ನು ಇದೇ ರೀತಿ ಮಾಡಿ ಇಟ್ಕೊಳ್ತೀನಿ ನಾನು. ನಿಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ನಾನು ಒಂದು ಸ್ವಲ್ಪ ದಪ್ಪ ಸೈಜೇ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಡ್ರೈ ಜಾಮೂನ್ ಸ್ವಲ್ಪ ದೊಡ್ಡದಾಗಿದ್ದರೆ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಒತ್ತುತ್ತಾನೆ.
ನೋಡಿ, ಹಿಂಗೆ ಒತ್ತುತ್ತಾ ನಿಧಾನಕ್ಕೆ ಒಂದು ರೌಂಡಾಗಿ ಈ ರೀತಿಯಾಗಿ ಉಂಡೆಗಳನ್ನ ಮಾಡ್ಕೋಬೇಕು. ಸೊ ಓಕೆ, ನಾನೆಲ್ಲವೂ ಇದೇ ರೀತಿಯಾಗಿ ಜಾಮೂನ ರೆಡಿ ಮಾಡ್ಕೋತೀನಿ. ನೋಡ್ಬೋದು, ಇಲ್ಲಿ ಸಕ್ಕರೆ ಪಾಕ ಏನಿದೆ ರೆಡಿ ಆಗ್ತಾ ಇದೆ. ಇದು ಒಂದು ಸ್ವಲ್ಪ ಅಂಟು ರೀತಿಯಲ್ಲಿ ಆಗಬೇಕು. ಸೊ ನೀವು ಬೇಕಾದರೆ, ನಾನು ಕಲರ್ ಏನು ಯೂಸ್ ಮಾಡ್ತಾ ಇಲ್ಲ ಇದಕ್ಕೆ. ಒಂದು ಸ್ವಲ್ಪ ನಾನು ಅರಿಶಿನ ಕಲರ್ ಹಾಕ್ತೀನಿ ಇದಕ್ಕೆ. ನೀವು ಯೆಲ್ಲೋ ಕಲರಲ್ಲಿ ಫುಡ್ ಕಲರ್ ಅದೆಲ್ಲ ಯೂಸ್ ಮಾಡೋದು ಒಳ್ಳೆಯದಲ್ಲ. ಹಾಗಾಗಿ ನಾನು ಇವತ್ತಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಹಾಗೆ ಇಲ್ಲಿ ಒಂದು 4 ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಎತ್ತಿಕೊಂಡಿದ್ದೀನಿ. ಅದನ್ನು ಇವಾಗ ನಾವು ಇಲ್ಲೇ ಪಾಕಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ಇನ್ನು ಅಂಟು ಪಾಕ ಬರಲಿಲ್ಲ ಇದು. ಸೊ ಒಂದೆಳೆ ಪಾಕ ಆ ಥರ ಏನು ಬೇಡ, ಬರೀ ನನಗೆ ಅಂಟು ರೀತಿಯಲ್ಲಿ ಬಂದರೆ ಆಯಿತು. ತೋರಿಸ್ತೀನಿ ನಾನು. ಇದು ಚೆನ್ನಾಗಿ ಕುದೀತಾ ಇರಲಿ. ಓಕೆ, ಸೊ ಓಕೆ, ಇದು ಕುದೀತಾ ಇರಲಿ. ಇಷ್ಟು ಮಾತ್ರ ಅರಶಿನ, ಒಂದು ಚಿಟಿಕೆ ಅರಶಿನ ಹಾಕಿದ್ದೀನಿ, ಸಾಕಾಗುತ್ತೆ. ಯಾಕಂದರೆ ಫುಡ್ ಕಲರ್ ತಿನ್ನೋದು ಒಳ್ಳೇದಲ್ವಲ್ಲ, ಹಾಗಾಗಿ ನಾನು ಅರಶಿನ ಯೂಸ್ ಮಾಡಿದ್ದೀನಿ. ನೋಡಿ, ಎಷ್ಟು ಒಳ್ಳೆ ಕಲರ್ ಬಂತಲ್ವ, ಫುಡ್ ಕಲರ್ಗಿಂತ ಚೆನ್ನಾಗಿ ಬಂತು. ಸೊ ಈ ರೀತಿಯಾಗಿ ನ್ಯಾಚುರಲ್ ಆಗಿ ಮಾಡ್ಕೊಂಡು ತಿನ್ನಬೇಕು ಮನೇಲಿ ಮಾಡ್ಕೊಂಡಾಗ. ಇನ್ನು ಕುದೀತಾ ಇರಲಿ. ಇವಾಗ ನಾನೆಲ್ಲ ಜಾಮೂನ್ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಇಟ್ಟಿದ್ದೀನಿ. ಇದು ಬಿಸಿ ಆಗ್ತಾ ಇದೆ. ಈ ಕಡೆ ನಾನು ಪಾಕ ಕೂಡ ರೆಡಿ ಆಯಿತು, ನೋಡ್ಬೋದು. ಸೊ ಈ ರೀತಿಯಾಗಿ ಅಂಟು ಪಾಕ ಇದ್ದರೆ ಸಾಕಾಗುತ್ತೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ. ನೋಡಿ, ಯಾವುದೇ ಅಂಟು ಪಾಕ ಇಲ್ಲ, ಜಸ್ಟ್ ಅಂಟ್ಕೋಬೇಕಷ್ಟೇ. ಸೊ ಈ ರೀತಿ ಇದ್ದರೆ ಸಾಕಾಗತ್ತೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನಿಮಗೆ ಅರಶಿನದು ಸ್ಮೆಲ್ ಆಗಲಿ, ಸೊ ಅದೆಲ್ಲ ಏನು ಬರೋದಿಲ್ಲ ಇದಕ್ಕೆ. ಒಂದೇ ಒಂದು ಚಿಟಿಕೆ ಅರಶಿನ ಹಾಕಿರೋದ್ರಿಂದ ನಿಮಗೆ ಫುಡ್ ಕಲರ್ ಥರನೇ ಕಾಣಿಸ್ತಾ ಇದೆ, ನೋಡ್ಬೋದು. ಸೊ ಇಷ್ಟ ಸಾಕಾಗತ್ತೆ. ಇವಾಗ ನೋಡಿ, ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ. ಸೊ ಇಷ್ಟಾದರೆ ಸಾಕು. ಇವಾಗ ಜಾಮೂನ್ನ ಕರೆದು ಬಿಡೋಣ. ಹಾಗೆ ಪಾಕ ರೆಡಿ ಆಯಿತು. ಎಲ್ಲ ಜಾಮೂನು ನಾನು ಈ ರೀತಿಯಾಗಿ ರೆಡಿ ಮಾಡಿ ಎತ್ತಿಕೊಂಡಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಎಣ್ಣೆಯಲ್ಲಿ ಕರೆದು ಬಿಡೋಣ. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿ ನೋಡ್ತಾ ಇದ್ದೀರಲ್ಲ, ಒಂದೇ ಒಂದು ಈ ರೀತಿಯಾಗಿ ರೌಂಡಾಗಿ ಮಾಡಿದ್ದೀನಿ. ಸೊ ನೋಡೋಣ ಅಂಥೇಳಿ. ಸೊ ಬನ್ನಿ, ಇವಾಗ ಎಣ್ಣೆಯಲ್ಲಿ ಕರೆದು ಬಿಡೋಣ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಮತ್ತು ಗ್ಯಾಸ್ ನಾನು ಪೂರ್ತಿಯಾಗಿ ಕಡಿಮೆ ಮಾಡಿದ್ದೀನಿ. ಕಡಿಮೆ ಉರಿಲಿನೇ ಎಣ್ಣೆ ಬಿಸಿ ಆದಮೇಲೆ ಪೂರ್ತಿಯಾಗಿ ಕಡಿಮೆ ಉರಿ ಇಟ್ಕೊಂಡು ನಾನು ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಜಾಮೂನ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಸಣ್ಣದಾಗಿ ಆದರೂ ಮಾಡ್ಕೊಳ್ಳಿ. ಡ್ರೈ ಜಾಮೂನ್ ಆದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಎಷ್ಟು ಚೆನ್ನಾಗಿ ನಮಗೆ ಕರೀತಾ ಇದ್ದೀನಿ ಅಂತೇಳಿ ನೋಡ್ಬೋದು. ಸೊ ಎಲ್ಲ ಜಾಮೂನು ಇದೇ ರೀತಿ ಹಾಕಿ ನಾವು ರೆಡಿ ಮಾಡ್ಕೊಳ್ಳೋಣ. ಅದೇ ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಸ್ವಲ್ಪ ಡಾರ್ಕ್ ಆಗಿ ನಾವು ಕರಿಬೇಕಾಗತ್ತೆ. ಅವಾಗ ನಮಗೆ ಡ್ರೈ ಜಾಮೂನ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಓಕೆ, ನಾನು ಇನ್ನೊಂದು ಸರಿ ಹಾಕೋತೀನಿ. ಒಂದು 2 ನಿಮಿಷ ಹಂಗೆ ಬಿಟ್ಟು ಆಮೇಲೆ ತಿರುಗಿಸ್ಕೊಳ್ಳೋಣ. ಇವಾಗ ಯಾವ್ದ್ಯಾವ್ದು ಆಗಿದೆ ನೋಡಿಕೊಂಡು, ಇದು ತಳ ಅಂಟ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ತುಂಬಾ ನೀಟಾಗಿ ಕರಿಬೋದು. ನೀಟಾಗಿ ನಾವು ರೌಂಡ್ ಶೇಪಲ್ಲಿ ಮಾಡ್ಕೊಂಡಾಗ ಈ ರೀತಿಯಾಗಿ ಬರುತ್ತೆ ನೋಡಿ. ಹಾಗೆ ಒಂದೊಂದು ಸೈಡು ನಾನು ತಿರ್ಗಿಸ್ಕೊತಾ ಇದ್ದೀನಿ ಈ ಥರ.
ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ನೋಡ್ಬೋದು ನೀವು. ಸೊ ನೀವು ಈ ಥರ ಜಾಮೂನ್ನ ಮಾಡಿಕೊಂಡ್ರೆ ಇನ್ನೊಂದು ದಿವಸ ಪ್ಯಾಕೆಟ್ ಜಾಮೂನ್ ಯೂಸೇ ಮಾಡಲ್ಲ, ಮತ್ತೆ ಮತ್ತೆ ಇದೇ ಜಾಮೂನ್ ಮಾಡ್ಕೋತೀರಾ, ತುಂಬಾ ಚೆನ್ನಾಗಿರತ್ತೆ. ಸೊ ಇದೇ ರೀತಿ ನಿಧಾನಕ್ಕೆ ಕರಿಬೇಕಾಗತ್ತೆ. ಅವಾಗ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದು ನಮಗೆ ಫುಲ್ಲು ಸ್ವಲ್ಪ ಡಾರ್ಕ್ ಕಲರಲ್ಲಿ ಕರೆದ್ಬಿಟ್ರೆ ನಮಗೆ ಜಾಮೂನ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಕರಿತಾ ಇರಲಿ. ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬರ್ತಾ ಇದೆ ಅಂಥೇಳಿ. ಸೊ ಇನ್ನೂ ಒಂದು ಸ್ವಲ್ಪ ಡಾರ್ಕ್ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಡಾರ್ಕ್ ಆದರೆ ಇನ್ನೂ ಚೆನ್ನಾಗಿರತ್ತೆ. ಇದು ಇನ್ನೂ ನಾನು ಫುಲ್ಲು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂಥೇಳಿ ನೋಡ್ಬೋದು. ನೀವು ಈ ಥರ ಜಾಮೂನ್ ಮಾಡಿಕೊಂಡ್ರೆ ಮತ್ತೆ ನೀವು ಪ್ಯಾಕೆಟ್ ಜಾಮೂನೇ ಮರ್ತ್ಬಿಡ್ತೀರ, ಅಷ್ಟು ಚೆನ್ನಾಗಿ ಆಗ್ತಾ ಇದೆ. ಸೊ ಬನ್ನಿ, ಇದು ಇನ್ನೂ ಸ್ವಲ್ಪ ಕಲರ್ ಬರಲಿ. ತುಂಬ ರುಚಿಯಾಗಿರುತ್ತೆ, ನೋಡೋಕ್ಕೆ ಚೆನ್ನಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ, ನೋಡ್ಬೋದು. ಇಷ್ಟಾದರೆ ಸಾಕಾಗತ್ತೆ. ಇವಾಗ ತೆಗೆದ್ಬಿಡೋಣ. ಇದು ನೋಡಿ ಇಷ್ಟು ಡಾರ್ಕ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಯಾವುದೇ ರೀತಿ ನಿಮಗೆ ಕ್ರ್ಯಾಕ್ ಬೀಳೋದಾಗಲಿ ಸೊ ಆ ಥರ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇವಾಗ ನಾನು ಒಂದೊಂದಾಗಿ ಜಾಮೂನ್ನ ಎಲ್ಲನೂ ತೆಗೆದು ಸಪ್ರೇಟಾಗಿ ಎತ್ತಿಕ್ಕೋತೀನಿ. ಎತ್ತಿಕೊಳ್ಳೋಣ. ಜಾಮೂನು ಅಷ್ಟೇ, ಎಲ್ಲ ಜಾಮೂನು ಈ ರೀತಿ ಪ್ಲೇಟಲ್ಲಿ ಹಾಕಿದ್ದೀನಿ. ಇವಾಗ ಮತ್ತೆ ಮತ್ತೆ ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಮತ್ತೆ ಒಂಚೂರು ಬಿಸಿ ಆದಮೇಲೆ ಮತ್ತೆ ಇನ್ನು ಇರೋ ಅಷ್ಟು ಜಾಮೂನು ಹಾಕೋಣ. ಎಣ್ಣೆ ಬಿಸಿಯಾಗಿದೆ, ಮತ್ತು ಇರೋ ಜಾಮೂನುಗಳ್ನು ಎಣ್ಣೆಲಿ ಬಿಡ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ಕರಿಬೇಕು.
Be wrong.
ನಾನು ಸಕ್ಕರೆ ಪಾಕಕ್ಕೆ ಇವಾಗ ಇರೋ ಜಾಮೂನುಗಳನ್ನ ಎಲ್ಲನೂ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಇನ್ನೊಂದು ರೌಂಡು ನಾವು ಕರಿಯೋಷ್ಟರಲ್ಲಿ ಇದು ಸಕ್ಕರೆ ಪಾಕ ಎಲ್ಲ ಇಟ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಆಗಿರತ್ತೆ. ಸೊ ಎಲ್ಲನೂ ಇದೇ ರೀತಿ ಸಕ್ಕರೆ ಪಾಕದಲ್ಲಿ ಮುಳುಗಿಸಿ ಒಂದು 10 ನಿಮಿಷ ಬಿಟ್ಟರೆ ಆಯಿತು. ಎಲ್ಲ ಚೆನ್ನಾಗಿ ಆ ಸಕ್ಕರೆ ನೀರೆಲ್ಲ ಇಟ್ಕೊಂಡು ಸಾಫ್ಟಾಗಿ ಆಗಿರುತ್ತೆ ಜಾಮೂನು. ಆಮೇಲೆ ಇದನ್ನು ಸಪ್ರೇಟಾಗಿ ಎತ್ತಿಕೊಂಡು ಒಂದು ಸ್ವಲ್ಪ ಕೊಬ್ಬರಿ ಪುಡಿಯಲ್ಲಿ ಉಳ್ಳಾಡ್ಸಿದ್ರೆ ಆಯಿತು, ಡ್ರೈ ಜಾಮೂನ್ ರೆಡಿ ಆಗಿದೆ. ಇವಾಗ ನಾನು ತೆಗಿತಾ ಇದ್ದೀನಿ. ಸೊ ಇಷ್ಟೇನೆ ಮಾಡ್ಕೊಂಡಿದ್ದು ನಾನು. ನೋಡಿ 1/4 kg ರವೆಯಲ್ಲಿ ಎಷ್ಟೊಂದು ಜಾಮೂನ್ ಆಯಿತು ಅಂತೇಳಿ ನೋಡ್ತಾ ಇದ್ದೀರಲ್ಲ, ಡ್ರೈ ಜಾಮೂನು. ಸೊ ಇಲ್ಲಿ ಕೂಡ ನಾನು ಆಲ್ರೆಡಿ ಪಾಕಕ್ಕೆ ಹಾಕಿದ್ದೀನಿ. ಸೊ ನಿಧಾನಕ್ಕೆ ನೋಡಿ ಸಾಫ್ಟ್ ಆಗ್ತಾ ಇದೆ. ಇನ್ನು ಸಾಫ್ಟ್ ಆಗಬೇಕು, ಇನ್ನೊಂದು 10 ನಿಮಿಷ ಆಗಬೇಕು. ಅದಾದಮೇಲೆ ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಉಬ್ಬಿ ಉಬ್ಬಿ ಇನ್ನೂ ದಪ್ಪ ಆಗುತ್ತೆ. ಇವಾಗ ಇರೋದನ್ನು ತೆಗೆದ್ಬಿಡೋಣ. ಕೆಲವೊಂದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ, ಕೆಲವೊಂದು ಸಣ್ಣ ಸಣ್ಣದಾಗಿ ಒಂಥರ ರೌಂಡಾಗಿ ಮಾಡಿದ್ದೀನಿ, ಆ ಬಾದುಷಾ ಥರ ಚೆನ್ನಾಗಿರುತ್ತೆ ಈ ರೀತಿ ಕೂಡ. ಹಾಗಾಗಿ ನೋಡಿ, ಡೈರೆಕ್ಟಾಗಿ ಇಲ್ಲಿ ಸಕ್ಕರೆ ಪಾಕ ತಣ್ಣಗಿದೆ, ಇಲ್ಲಿ ಜಾಮೂನ್ ಬಿಸಿ ಇದೆ. ಆ ಥರ ಇದ್ದಾಗ ಬೇಗ ಸಕ್ಕರೆ ನೀರು ಪೂರ್ತಿಯಾಗಿ ಎಳ್ಕೊಳ್ಳುತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತೀನಿ. ನೋಡಿ, ಅಷ್ಟೇ. ಈ ಸಕ್ಕರೆ ಪಾಕ ಏನಿದೆ ಎಲ್ಲನೂ ಮುಳುಗಿ ನಮಗೆ ಸಕ್ಕರೆ ಪಾಕ ಕರೆಕ್ಟಾಗಿ ಆಗಿರತ್ತೆ. ಸ್ವಲ್ಪ ನೀಟಾಗಿ ಕಲಿಸ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡ್ರೆ ಫುಲ್ಲು ಎಲ್ಲನೂ ನೆನಿಬೇಕು ನಮಗೆ. ಓಕೆ, ಇದೊಂದು 10-20 ನಿಮಿಷ ಆಗಲಿ, ಮತ್ತು ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಸಾಫ್ಟಾಗಿ ಜಾಮೂನ್ ರೆಡಿಯಾಗಿರುತ್ತೆ ಅಂಥೇಳಿ. ಎಲ್ಲ ಕೊಬ್ಬರಿ ಪುಡಿಯಲ್ಲಿ ಈ ಥರ ಉಳಿಸ್ಬಿಟ್ಟು ಎತ್ತಿಕೊಳ್ಳೋಣ. 15ರಿಂದ 20 ದಿವಸ ನೀವು ಇಟ್ಕೊಂಡು ತಿಂದರೂ ಕೂಡ ಹಾಳಾಗಿಲ್ಲ ಇದು. ಫ್ರೆಂಡ್ಸ್, ನೋಡಿ, ಎಲ್ಲನೂ ನಾನು ಈ ಥರ ಬಾಕ್ಸಲ್ಲಿ ಹಾಕಿ ಎತ್ತಿಕೊಳ್ತಾ ಇದ್ದೀನಿ. ಸೊ ಡೈಲಿ ಒಂದೊಂದು ತಿಂದರು ಮಕ್ಕಳಿಗೆ ಏನಾದರೂ ಮನೇಲಿ ಇರ್ತಾರಲ್ವ ಸ್ಕೂಲ್ ರಜೆ ಟೈಮಲ್ಲಿ, ಸೊ ಈ ಥರ ಬೇರೆ ಬೇರೆ ತಿಂಡಿಗಳನ್ನ ಮಾಡಿಕೊಡಿ ಅಂತ ಹೇಳ್ತಾ, ಸೊ ಇವತ್ತಿನ ಡ್ರೈ ಜಾಮೂನ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ತುಂಬಾ ಸಾಫ್ಟಾಗಿ ಜ್ಯೂಸಿ ಆಗಿರುವಂಥ ನೋಡಿ ಜಾಮೂನು ತುಂಬಾ ಸಾಫ್ಟಾಗಿ ಆಗಿದೆ. ಸೊ ನಾನು ಇವಾಗ ಹಾಗೆ ಎತ್ತಿಕೊಳ್ತಾ ಇದ್ದೀನಿ ಬಾಕ್ಸಲ್ಲಿ ಹಾಕಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ತುಂಬಾ ರುಚಿಯಾಗಿರುವಂಥ ಡ್ರೈ ಜಾಮೂನ್ ನಾನು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ. ಸೊ ನೀವು ಟ್ರೈ ಮಾಡಿ. ಸೊ ಯಾವುದಾದ್ರು ಪುಡಿಗಳನ್ನ ಯೂಸ್ ಮಾಡೋದ್ಕಿಂತ ಮನೆಗೆ ಯಾರಾದ್ರು ನೆಂಟರು ದಿಢೀರಂತ ಬಂದಾಗ ಎಲ್ಲರ ಮನೆಯಲ್ಲಿ ರವೆ ಅಂತೂ ಇದ್ದೇ ಇರುತ್ತೆ. ಸೊ ಯಾವುದಾದ್ರೂ ರವೆ, ಬಾಂಬೆ ರವೆ ಆಗ್ಬೋದು, ಇಲ್ಲ ದಪ್ಪ ರವೆ ಆದರೂ ಆಗ್ಬೋದು. ಸೊ ಯಾವುದೇ ರವೆಯಿಂದನೂ ನಾವು ಡ್ರೈ ಜಾಮೂನ್ನ ಮಾಡ್ಕೋಬೋದು. ಡ್ರೈ ಜಾಮೂನು ಮಾಡ್ಕೋಬೋದು, ಮಾಮೂಲಿ ಜಾಮೂನ್ ಕೂಡ ಮಾಡ್ಕೋಬೋದು. ಸೊ ನಾನಿವತ್ತು ಡ್ರೈ ಜಾಮೂನ್ನ ತೋರಿಸಿದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಸೊ ನಾನು ಹಾಕುವಂಥ ಡೈಲಿ ರಂಗೋಲಿ ವಿಡಿಯೋಸು ಮತ್ತು ಡೈಲಿ ವ್ಲಾಗ್ಸ್ ಎಲ್ಲನೂ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ಸ್ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋನ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾಳೆ ಸಿಗೋಣ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.